ಈ ಕಲ್ಪನೆ ಏನಪ್ಪಾ ಅಂತಂದ್ರೆ, ಈಗ ನೀವು ನಿಮ್ಮ ಕಾಲ್ಪನಿಕ ಲೋಕಕ್ಕೆ ಹೋಗಿ, ಇಪ್ಪತ್ತೊಂಬತ್ತು ಅಕ್ಟೋಬರ್ ಪುನೀತ್ ನಮ್ಮನ್ ಅಗಲಿದ್ದಾರೆ. ಮೂವತ್ತು ಅಕ್ಟೋಬರ್ ಲಕ್ಷಗಟ್ಟಲೆ ಜನ, ಜನಸ್ತೋಮ ಜನಸಾಗರ ಅವರಿಗೆ ಅಂತಿಮ ನಮನ ಸಲ್ಲಿಸಲು ಬಂದಿದ್ದಾರೆ. ಅಲ್ಲಿ ಯಾರೋ ಒಬ್ಬ ದಾರಿ ಹೋಕ, ಅವನಿಗೆ ಅಪ್ಪು ಅಂದ್ರೆ ಯಾರಂತಲೇ ಗೊತ್ತಿಲ್ಲ. ಅವ ಆ ದಾರಿಯಿಂದ ಹೋಗ್ತಾ ಇದ್ದಾನೆ. ಎಲ್ಲಿ ನೋಡಿದ್ರು ಅಲ್ಲಿ ಅಪ್ಪು ಅವರ ಭಾವಚಿತ್ರಗಳು ಕಾಣಿಸ್ತಾ ಇದೆ. ತಲ್ಲಣವಾದ ಪರಿಸ್ಥಿತಿ. ಅವ ಅನ್ಕೋತಾನೆ, ಯಾರಪ್ಪ ಇವನು, ಯಾರಪ್ಪ? ಹಂಗೆ ಮುಂದೆ ಹೋಗ್ತಾ ಹೋಗ್ತಾ ಅವ ದಾರಿ ಹೋಗ್ತಾ ಮುಂದೆ ಹೋದಾಗ ಒಂದು ಸಣ್ಣ ಜಾಗ ಸಿಗತ್ತೆ. ಅಲ್ಲಿ ನಿಂತು ಆಗೋ ಸಂಭಾಷಣೆ ಇದು. ತಂತಾನೆ ಅವ ತನ್ನ ಸ್ವಗತದಲ್ಲಿ ಆಕಾಶದ ಎತ್ತರಕ್ಕೆ ನೋಡಿ ಹೇಳ್ತಾನೆ, ಪರಮಾತ್ಮ ನಿನ್ನಿಂದಲೇ ಸೃಷ್ಟಿಸಲ್ಪಟ್ಟಿರುವ ಈ ಪೃಥ್ವಿ ಎಂಬ ಮಾಯಾ ಬಜಾರ್ನಲ್ಲಿ ಹುಟ್ಟಿರುವ ಹುಡುಗರುಗಳಲ್ಲಿ ಭಕ್ತ ಪ್ರಹ್ಲಾದನಂತೆ ಆಕಾಶದೆತ್ತರಕ್ಕೆ ಬೆಳೆದಿರುವನು ಯಾರಿವನು? ಆವಾಗ ಆಕಾಶವಾಣಿ ಆಗುತ್ತದೆ. ಆಕಾಶವಾಣಿ ಹೇಳತ್ತೆ, ಲಕ್ಕಿ ಮ್ಯಾನ್ ಕೇಳು, ಮನ್ಸಿಟ್ಟು ಕೇಳು, ಯಾರೇ ಕೂಗಾಡ್ಲಿ ನೀನ್ ಸರಿಯಾಗಿ ಕೇಳು. ವಸಂತ ಗೀತದ ಸಮಯದಲ್ಲಿ ಚಲಿಸುವ ಮೋಡಗಳ ನಡುವಿನಿಂದ ಹೊಸ ಬೆಳಕು ಬಿದ್ದಾಗ ಬೆಟ್ಟದ ಹೂ ಅರಳಿದ ಹಾಗೆ ಶಿವಮೆಚ್ಚಿದ ಕಣ್ಣಪ್ಪನನ್ನು ನಿರಂತರ ಪೂಜಿಸುವ ಆ ಭಾಗ್ಯವಂತ ಸನಾದಿ ಅಪ್ಪಣ್ಣನ ಮಿಲನದ ಹಾಗೂ ಎರಡು ನಕ್ಷತ್ರಗಳ ಪ್ರೇಮದ ಕಾಣಿಕೆಯಾಗಿ ಕನ್ನಡ ನಾಡಿನಲ್ಲಿ ಹುಟ್ಟಿ ತಾಯಿಗೆ ತಕ್ಕ ಮಗನಾಗಿ ಬೆಳೆದು ರಾಜಕುಮಾರನ ವಂಶಿಯಾದರೂ ಯುವರತ್ನನೆಂದು ಹೆಸರುವಾಸಿಯಾಗಿ ಅರಸುಗಳಂತೆ ತನ್ನ ಮೈತ್ರಿ ಹಾಗೂ ಪವರ್ನಿಂದ ಚಿತ್ರರಂಗವೆಂಬ ಚಕ್ರವ್ಯೂಹದಲ್ಲಿ ಈ ಮೌರ್ಯ ಅಜೇಯನಾಗಿ ತನ್ನ ರಣವಿಕ್ರಮ ತೋರಿ ಬಿಂದಾಸಾಗಿ ಕುಣಿದು ಯಾರು ಕುಡಿಬೇಡಿ, ಈ ಗಂಧದ ಗುಡಿಯಲ್ಲಿ ನೆಲೆಸಿರುವ ತನ್ನ ಅಭಿಮಾನಿಗಳನ್ನು ತನ್ನ ಮನೆ ದೇವರು ಅಂತ ಹೇಳಲು ಸ್ವತಃ ಭೂಮಿಗೆ ಬಂದ ಭಗವಂತ. ಈತ ದೊಡ್ಡ ಮನೆ ಹುಡುಗನಾದ್ರೂ ನಮ್ಮಲ್ಲಿ ಎಲ್ಲರಲ್ಲೂ ಒಬ್ಬನಾದ ನಮ್ಮ ಬಸವನಂತೆ ಬೆಳೆದು ನಟ ಸಾರ್ವಭೌಮನಾಗಿ ಮೆರೆದು ಜಾಕಿ ಜೇಮ್ಸ್ ಅಣ್ಣ ಬಾಂಡ್ ಆಗಿ ರಂಜಿಸಿ ಅಭಿಮಾನಿಗಳ ಮನದಲ್ಲಿ ರಾಮ ಪರಶುರಾಮರಂತೆ ಸದಾ ನೆಲೆಸಿ ನಮ್ಮೆಲ್ಲರನ್ನು ಪುನೀತನಾಗಿ ಮಾಡಿದ ನಮ್ಮ ಅಪ್ಪುಗೆಯ ಈ ವೀರ ಕನ್ನಡಿಗ ಮತ್ತಾರು ಅಲ್ಲ, ಇವನೇ ಅಂಜನಿ ಪುತ್ರ ರಾಜ್ the showman, ನಮ್ಮ ನಿಮ್ಮ ಪ್ರೀತಿಯ ನಲ್ಮೆಯ ಪುನೀತ್ ರಾಜ್ಕುಮಾರ್ ಅಕ್ಕ ಅಪ್ಪು.
ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನು ಒಬ್ಬ, ಈ ರಾಜನು ಒಬ್ಬ.